ಒಂದು ದಿನ ಸೂರ್ಯನಿಗೂ ಗಾಳಿಗೂ ಜಗಳವಾಯಿತಂತೆ. ಯಾರು ಹೆಚ್ಚು ಬಲಶಾಲಿ ಎಂಬುದು ಅವರ ಜಗಳದ ವಿಷಯವಾಗಿತ್ತು. ಗಾಳಿರಾಯ ಹೇಳಿದ, ನಾನೇ ಹೆಚ್ಚು ಬಲಶಾಲಿ, ಬೇಕಾದರೆ ಸಾಬೀತುಪಡಿಸಿ ತೋರಿಸಬಲ್ಲೆ. ಅದೋ ಅಲ್ಲಿ ಕೋಟು ಧರಿಸಿ ನಿಂತಿರುವ ಆ ವೃದ್ಧನನ್ನು ನೋಡು. ಆತನ ಕೋಟನ್ನು ನಿನಗಿಂತ ಬೇಗನೆ ಬಿಚ್ಚಿ ಎಸೆಯಬಲ್ಲೆ ನಾನು. ಬಲಪರೀಕ್ಷೆಗೆ ಇಬ್ಬರೂ ಸಿದ್ಧರಾದರು. ಸೂರ್ಯನು ಮೋಡದ ಹಿಂದೆ ಅವಿತು ಕುಳಿತ. ಗಾಳಿರಾಯ ಬಲವಾಗಿ ಗಾಳಿ ಬೀಸಿದ. ಆದರೆ ಗಾಳಿಯ ವೇಗ ಜಾಸ್ತಿಯಾದಷ್ಟು ಕೋಟಿನ ಮೇಲೆ ಆ ವೃದ್ಧನ ಹಿಡಿತ ಬಿಗಿಯಾಗತೊಡಗಿತು. ಕೊನೆಗೆ ಗಾಳಿರಾಯ ಪ್ರಯತ್ನವನ್ನು ಕೈಬಿಟ್ಟ. ನಂತರ ಸೂರ್ಯನ ಸರದಿ ಆರಂಭವಾಯಿತು. ಆತ ಮೋಡದ ಮರೆಯಿಂದ ಮೆಲ್ಲನೆ ಹೊರಗೆ ಬಂದ. ಆ ವೃದ್ಧನನ್ನು ನೋಡಿ ಹಿತವಾಗಿ ನಕ್ಕ ಸೂರ್ಯನನ್ನು ಕಂಡು ಆ ವೃದ್ಧ ತನ್ನ ಕೋಟನ್ನು ಕಳಚಿಬಿಟ್ಟ. ಸೂರ್ಯನು ಗೆಲುವು ಸಾಧಿಸಿದ. ಆನಂತರ ಗಾಳಿಗೆ ಹೇಳಿದ, ರೋಷಾವೇಶ ಮತ್ತು ಬಲಪ್ರಯೋಗಕ್ಕಿಂತ ಸೌಮ್ಯತೆ ಮತ್ತು ಸ್ನೇಹಪರತೆ ಯಾವಾಗಲೂ ಹೆಚ್ಚು ಬಲಶಾಲಿ. ಗಾಳಿಗೆ ಈಗ ತನ್ನ ತಪ್ಪು ಅರ್ಥವಾಯಿತು.